Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಗೌರಿ ಗಣೇಶ ಹಬ್ಬದ ಪ್ರಿಪ್ರೇಷನು ಮತ್ತು ಫೆಸ್ಟಿವಲ್ ಸೆಲೆಬ್ರೇಷನ್ ಫುಲ್ ವಿಡಿಯೋ ಇದೆ, ಸ್ಕಿಪ್ ಮಾಡಬೇಡಿ, ಹಾಗೆ ನೋಡಿ. ನೆಕ್ಸ್ಟ್ ಇವಾಗ ನಾವು ನಾಳೆ ಗಣೇಶ ಕೂರ್ಸೋದಕ್ಕೆ ಸ್ಟೇಜು ಮತ್ತು ಬ್ಯಾಕ್ಗ್ರೌಂಡ್ಗೆ ಏನು ಬೇಕು ಅಂತ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಆ್ಯಕ್ಚುಲಿ ಮನೇಲೇ ಮಾಡೋಣ ಈ ಸಲ, ಡೆಕೋರೇಷನ್ಗೆಲ್ಲ ಔಟ್ಸೈಡ್ ಕೊಡೋದು ಬೇಡ ಅಂತೇಳಿ ನಾವೇ ಮಾಡ್ತಾಯಿದ್ದೀವಿ. ಒಂದಷ್ಟು ವೀಡಿಯೋಸ್ ನೋಡಿದ್ವಿ. ಇವಾಗ ರೀಸೆಂಟಾಗಿ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ವೀಡಿಯೋಸೆಲ್ಲ ವೈರಲ್ ಆಗ್ತಾಯಿತ್ತು. ಅದನ್ನು ನೋಡಿ ಸ್ವಲ್ಪ ನಾವು ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ ರೆಡಿ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಆಲ್ರೆಡಿ ಆರ್ಚ್ ಇದೆ. ಆರ್ಚ್ ಶೇಪಲ್ಲಿ ಒಂದು ರಟ್ಟನ್ನ ಕಟ್ ಮಾಡ್ಕೊಂಡಿದ್ದೀವಿ. ಆ ಕಟ್ ಮಾಡಿಕೊಂಡು ಅದಕ್ಕೆ ಲಿಂಗ ಥರ ಮಾಡೋಣ ಅಂತ, ಲಿಂಗ ಥರದಲ್ಲಿ ಫ್ಲವರಲ್ಲಿ ಫುಲ್ಲು ಡೆಕೋರೇಷನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಬರ್ತಾಯಿದೆ. ನಾನು ಫಸ್ಟು ಯೆಲ್ಲೋ ಕಲರ್ ಫ್ಲವರ್ ಹಾಕೋಣ ಅಂತ ಡಿಸೈಡ್ ಮಾಡಿದ್ವಿ. ಆಮೇಲಿಂದ ನನ್ನ ಹಸ್ಬೆಂಡ್ ಪರ್ಪಲ್ ಕಲರ್ ಫ್ಲವರ್ಸ್ ತೊಗೊಂಬಂದಿದ್ರು. It looks good, ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಫಸ್ಟ್ ಅದನ್ನೇ ಹಾಕಿ ನೋಡೋಣ ಅಂತೇಳಿ ಹಾಕ್ತಾಯಿದ್ದೀವಿ. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಇದೇ ಇದೇ ಇರಲಿ ಅಂದ್ಬಿಟ್ಟು ಫೈನಲ್ ಮಾಡಿದ್ವಿ. ನೋಡಿ, ಈ ಥರ ಬಂದಿದೆ ಲಾಸ್ಟಲ್ಲಿ. ಪರ್ಪಲ್ಲು ಮತ್ತು ನಾವು ಒಂದು ಒಂಥರ ಮಜಂತ ಕಲರ್ ಫ್ಲವರು ಮತ್ತು ಯೆಲ್ಲೋ ಕಲರ್ ಫ್ಲವರ್ ಇಷ್ಟನ್ನು ಯೂಸ್ ಮಾಡಿ ಒಂದು ಲಿಂಗ ಥರ ಮಾಡಿದ್ದೀವಿ. ಅದು ಆರ್ಚು ಆ್ಯಕ್ಚುಲಿ ನಾವೇ ಮಾಡಿಟ್ಕೊಂಡಿದ್ದೀವಿ. ಅದು ಬಂದು ಕಬ್ಬಿಣದಲ್ಲಿ ಮಾಡಿಸಿರೋದು. ಯಾವಾಗಲಾದರೂ ನಮಗೆ ಈ ಥರ ವರಲಕ್ಷ್ಮಿ ಹಬ್ಬ, ಈ ಗಣೇಶ ಹಬ್ಬಕ್ಕೆಲ್ಲ ಇರಲಿ ಬೇಕಾಗುತ್ತೆ ಅಂತೇಳಿ ನಾವೇ ಓನಾಗಿ ಮಾಡಿಸಿಟ್ಕೊಂಡಿದ್ದೀವಿ. ಈಗ ಅದರಿಂದನೇ ಇವಾಗ ನಾವು ಡೆಕೋರೇಷನ್ ಮಾಡ್ತಾಯಿದ್ದೀವಿ. ಬಟ್ ಚೆನ್ನಾಗಿ ಬಂತು. ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಬಂತು, ಖುಷಿ ಆಯಿತು. ನೋಡಿ, ಫೈನಲ್ ಲುಕ್ ಈ ಥರ ಇದೆ. ಬಟ್ ಇದಕ್ಕೆಲ್ಲ ಇಮಾನಿ, ನಮ್ಮ ಸದ್ವಿಕ್ ಫ್ರೆಂಡ್ಸ್, ನಮ್ಮ ಮನೆ ನಿಯರ್ ಇರೋ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದರು. ಸೊ ಅವರು ಎಲ್ಲ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ಸೇರಿ ಮಾಡಿದ್ದೀವಿ, ಸಖತ್ತಾಗಿ ಬಂತು. ನನ್ನ ಹಸ್ಬೆಂಡ್ ಮನೆಗೆ ಒಂದು ಬ್ಲೂಟೂತ್ ಸ್ಪೀಕರ್ ತೊಗೊಂಬಂದಿದ್ರು ಹೊಸದು. ಸೊ ಅದನ್ನು ಸಾಂಗ್ ಹಾಕ್ಕೊಂಡು ಅದರಲ್ಲಿ ಎಲ್ಲ ಡ್ಯಾನ್ಸ್ ಮಾಡ್ತಾರೆ. ಅದನ್ನು ಇನ್ನೊಬ್ಬ ಹುಡುಗ ವೀಡಿಯೋ ಮಾಡಿರೋದದು. ಸೊ ಅದಕ್ಕೆ ಸ್ವಲ್ಪ ಶೇಕ್ ಆಗಿದೆ. ನನ್ನ ಮಗ ಫುಲ್ ಆಲ್ರೆಡಿ ಪ್ರಿಪೇರ್ ಆಗ್ತಾ ಇದ್ದಾನೆ ಡ್ಯಾನ್ಸ್ಗೆಲ್ಲ. ನೆಕ್ಸ್ಟು ನನ್ನ ಹಸ್ಬೆಂಡ್ ಬಂದು ಮನೆಗೆ ಏನೇನು ಐಟಮ್ಸ್ ಬೇಕು ಸದ್ಯಕ್ಕೆ ಅದನ್ನೆಲ್ಲ ತೊಗೊಂಬಂದರು. ಗೌರಿ ಐಟಮ್ಸು ಮತ್ತು ದೇವ್ರ ಮನೆಗೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಾಗಿತ್ತು ಅದು, ಮತ್ತು ಫ್ರೂಟ್ಸು ಅದೆಲ್ಲ ತೊಗೊಂಡು ಬಂದಿದ್ದಾರೆ. ಅದನ್ನೇ ಓಪನ್ ಮಾಡಿ ನೋಡ್ತಾ ಇದ್ದೀನಿ ಏನೇನಿದೆ ಅಂತ.
ಅಲ್ಲಿ ಡೆಕೋರೇಷನ್ಸ್ ಎಲ್ಲ ನಡೀತಾ ಇದೆ. ಇದನ್ನು ಹಾರ್ಶ್ ಮಾಡಿಟ್ಟಿದ್ದೀವಿ. ಕರೆಕ್ಟಾಗಿ ಮಿಡಲ್ ಐತೆ.
ಏನು ಇವಂದು ಯಾವಾಗಲೂ ಒಂದಿದೆ, ಇವಂದು ಯಾವಾಗಲೂ ಇದೆ.
ಯಾರು ಮಾಡೋದು ಮಾಡ್ದಕ್ಕೂ ಗೊತ್ತಿಲ್ಲ, ನೋಡಿ ಮಾಡೋಕ್ಕೂ ಗೊತ್ತಿಲ್ಲ, ಯಾರು ಮಾಡೋಕ್ಕೂ.
ಯಾಕೆ ಅದು ಫುಲ್ ಕಂಪ್ಲೀಟ್ ಮಾಡ್ಬೋದಲ್ಲ ವೈಟ್ದು? ನೋಡು.
ಇದು ಚೆನ್ನಾಗೈತೆ. ಈಗ ಸೆಂಟ್ರ್ ಗಣೇಶ ಇಲ್ಲೇ ಬರ್ತಾನಲ್ಲ ಗಣೇಶ, ಆ ಸದ್ಯ ಆ ಕಡೆ ಈ ಕಡೆ ಕಂಬ ಬಂದಂಗೆ ಆಯ್ತದ ಅಷ್ಟೆ.
ಹಾಂ, ಆರ್ಚ್ ಇಲ್ದೇನೆ ಸೂಪರಾಗಿ ಕಾಣಿಸ್ತಾ ಇತ್ತು. ಸುಸ್ತಾಗಿ ಹೋಗಿದ್ದಾರೆ, ಫುಲ್ಲು ಸುಸ್ತಾಗಿ ಕೂತು. ಹಾಕಿ ಜಾಸ್ತಿನೇ.
ನಾವಿವಾಗ ಆಲ್ಮೋಸ್ಟ್ ಒಂದು 70% ಅಷ್ಟು ಫುಲ್ ರೆಡಿ ಮಾಡಿ ಇಟ್ಟಿದ್ದೀವಿ. ಫ್ರೂಟ್ಸು ಅಷ್ಟೇ, ಫ್ರೂಟ್ಸ್ ಎಲ್ಲ ಜೋಡಿಸಿಟ್ಟಿದ್ದೀವಿ. ಆ್ಯಂಡ್ ದೀಪಾವಳಿ ಕಂಬ ಏನೇನು ಬೇಕು ದೇವರಿಗೆ ಐಟಮ್ಸ್ ಎಲ್ಲ ಜೋಡಿಸಿಟ್ಟಿದ್ದೀವಿ. ಬೇಗ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಣ ಅಂತ ಹೇಳಿ ಫುಲ್ಲು ರೆಡಿ ಮಾಡಿದ್ದೀವಿ. ಇವಾಗ ನೆಕ್ಸ್ಟು ಗಣೇಶ ಮತ್ತು ಗೌರಿ ತೊಗೊಂಬರ್ಬೇಕು. ಇವಾಗ ನಾವು ಯೂಶ್ವಲಿ ನಾವೆಲ್ಲ ಹೊರಡ್ತಾ ಇದ್ವಿ. ಈ ಸಲ ನನ್ನ ಮಗ ಅವನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡಿದ್ದಾನೆ, ಇಮಾನಿ ಅವಳ ಫ್ರೆಂಡ್ಸ್ನ ಕರ್ಕೊಂಡಿದ್ದಾಳೆ. ಸೊ ಎಲ್ಲರೂ ಸೇರಿ ಇವತ್ತು ಗಣೇಶ ತೊಗೊಂಬರಕ್ಕೆ ಹೋಗ್ತಾ ಇದ್ದೀವಿ. ಯೂಶ್ವಲಿ ನಾವು ಯಾವಾಗಲೂ ಬ್ಯಾಟ್ರಾಯನ್ಪುರದಲ್ಲಿ ಹೋಗಿ ಗಣೇಶ ತೊಗೊಂಬರ್ತಾ ಇದ್ವಿ. ಬಟ್ ಲಾಸ್ಟ್ ಇಯರ್ ಕಲಾಸಿಪಾಳ್ಯಾಗ ಹೋಗಿ ತೊಗೊಂಬಂದಿದ್ವಿ. ಬಟ್ ಈ ಸಲ ನಿಯರ್ ಇಲ್ಲೇ ಹೋಗ್ಬಿಡೋಣ, ನಿಯರೇ ಹೋಗಿ ತೊಗೊಂಬರೋಣ ಅಂತೇಳಿ ಬ್ಯಾಟರಾಯನಪುರ ಹತ್ರನೇ ಹೋಗ್ತಾ ಇದ್ದೀವಿ ಗಣೇಶ ತೊಗೊಂಬರೋದಕ್ಕೆ.
ಕಾರ ಇಲ್ಲ, ಅದು ಓಡಲ್ಲ, ಅದು ಅಳ್ಸೋರೆ.
ನಾವು ಹೋಗಿದ್ದು ಗೌರಿ ಹಬ್ಬದ ದಿನ. ನೋಡಿ ಎಷ್ಟು ರಶ್ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇದ್ದಾರೆ. ಫುಲ್ಲು ಟ್ರಾಫಿಕ್ ಇತ್ತು. ನಾವು ಅಂದ್ಕೊಂಡ್ವಿ ಹಾಂ ಎಲ್ಲ ಹಬ್ಬಕ್ಕೆ ಊರಿಗೆ ಹೋಗಿರ್ತಾರೆ ಅಂತ. ಬಟ್ ಆದ್ರೂ ಬ್ಯಾಂಗ್ಳೂರಲ್ಲಿ ಎಷ್ಟು ಜನ ಹೊರಗಡೆ ಊರಿಗೆ ಹೋದ್ರೂ ಬ್ಯಾಂಗ್ಳೂರಲ್ಲಿ ಇರೋರು ನೋಡಿ ಎಷ್ಟೊಂದು ಜನ ಇದ್ದಾರೆ. ಸೊ ಫುಲ್ ರಶ್ ಇತ್ತು. ನಿಧಾನಕ್ಕೆ ಹೋಗ್ತಾನೆ ಇದ್ವಿ.
ಅಲ್ಲಿ ನನ್ನ ಫ್ರೆಂಡು ಮಂಡೇ ತಗೋಬಂದ. ಗೈಸ್, ಇನ್ನ ಬೆಳಗ್ಗೆ, ಇನ್ನ ಬೆಳಗ್ಗೆ ಈಗ ಫ್ರೈಡೇವರೆಗೂ ಅದೇ ತರ. ಇನ್ನ ಬೆಳಗ್ಗೆ ಏನ್ ಗೊತ್ತಾ?
ನಾವಿಲ್ಲೇ ಗಾಳಿ ಆಂಜನೇಯನ ಟೆಂಪಲ್ ಇದೆಯಲ್ಲ ಅಲ್ಲೇ ಇಳ್ಕೊಂಡ್ವಿ. ನಾವು ಸ್ವಲ್ಪ ವಾಕಬಲ್ ಹೋಗಬೇಕು, ಬ್ಯಾಕ್ ಸೈಡನ್ನೇ ಹೋಗಬೇಕು, ಅಲ್ಲಿ ಒನ್ ವೇ ಹೋಗೋದಕ್ಕಾಗಲ್ಲ. ಸೊ ಗಾಡಿನ ಇಲ್ಲೇ ಎಲ್ಲಾದರೂ ಪಾರ್ಕ್ ಮಾಡಿ ಬೈ ವಾಕ್ ನಾವಿವಾಗ ಗಣೇಶ ಇರೋ ಕಡೆ ಹೋಗ್ತೀವಿ. ಆ್ಯಂಡ್ ಯಾವ್ಯಾವ ವೆರೈಟೀಸ್ ಇದೆ ಆ್ಯಂಡ್ ಯಾವ ಗಣೇಶ ತೊಗೊಂಬರ್ತೀವಿ ಅಂತ ನೋಡೋಣ ಬನ್ನಿ. ಆ್ಯಂಡ್ ಪ್ರೈಸಸ್ ಎಲ್ಲ ಹೇಗಿದೆ, ವರ್ತಾ ವರ್ತಲ್ವೋ, ಯಾವ ಥರ ಕ್ವಾಲಿಟಿ ಏನಿದೆ ನೋಡಿ ತೊಗೊಂಡು ಬರೋಣ.
ಅವಳು ನಾನು ಇದನ್ನ ಊರೆಲ್ಲ ಸುತ್ತಿ ಗಿತ್ತಿ ಅವ್ರು ಪೂರ್ತಿ ಮಾಡಿರೋದು.
ನಾವು ಜಾಸ್ತಿ ದೊಡ್ಡ ಗಣೇಶ ಏನು ಕೂರಿಸ್ತಾ ಇರಲಿಲ್ಲ, ಚಿಕ್ಕ ಗಣೇಶ ಅಷ್ಟೇ. ನಾವು ಒಂದು 5 ಇಯರ್ಸಿಂದನೂ ಅಷ್ಟೇ ಚಿಕ್ಕ ಗಣೇಶನೇ ಕೂರಿಸ್ಕೊಂಬರ್ತಾ ಇರೋದು. ಈಗಲೂ ಅಷ್ಟೇ ಅದನ್ನೇ ತೊಗೊಳ್ಳೋಣ ಅಂದ್ಕೊಂಡು ಬಂದಿದ್ದೀವಿ. ಸೊ ಇಲ್ಲೆಲ್ಲ ಬರೀ ಚಿಕ್ಕದೇನೆ ಗಣೇಶ ಇದ್ದಿದ್ದು, ಬೇರೆ ಕಡೆ ತುಂಬ ದೊಡ್ಡ ದೊಡ್ಡ ಗಣೇಶ ಎಲ್ಲ ಇತ್ತು. ನಾವು ಅಷ್ಟರಲ್ಲಿ ಒಂದು ಗಣೇಶ ಸೆಲೆಕ್ಟ್ ಮಾಡಿದ್ವಿ. ಆ್ಯಂಡ್ ಇಮಾನಿ ಈ ಥರ ಗೌರಿ ಬೇಕು ಅಂತಂದ್ಲು, ಸ್ವಲ್ಪ ದೊಡ್ಡದಾಗಿರೋ ಗೌರಿ ಬೇಕು ಅಂದ್ಲು. ಸೊ ಗೌರಿ ತೊಗೊಂಡಿದ್ದೀವಿ. ಇವಾಗ ಗೌರಿ ಗಣೇಶ ಎರಡನ್ನೂ ಇವಾಗ ನಮ್ಮ ಮನೆಗೆ ತೊಗೊಂಡೋಗೋಣ. ಹುಷಾರಾಗಿ ತೊಗೊಂಡೋಗ್ಬೇಕು. ಬಟ್ ಕಾರ್ ಅಲ್ಲಿ ಪಾರ್ಕ್ ಮಾಡಿದ್ದೀವಿ, ಅಲ್ಲಿ ತನಕ ರಾಜೇಶ್ವರ್ ಎತ್ಕೊಂಬರ್ತಾರೆ. ಗೌರಿನ ಹಿಮಾನಿ ಅಥವಾ ನಾನು ತೊಗೊಂಡೋಗ್ತೀವಿ. ನಮ್ಮ ಸದ್ವಿಕ್ ಗಣೇಶ ನಾನು ಎತ್ಕೊತೀನಿ ಅಂತ ಇದ್ದಾನೆ. ಆ್ಯಕ್ಚುಲಿ ಅದೆಲ್ಲ ವೆಯ್ಟ್ ಇರುತ್ತೆ, ಮಕ್ಳ ಕೈಲೆಲ್ಲ ಕೊಡೋಕ್ಕಾಗಲ್ಲ. ಸೊ ಅವರಪ್ಪ ಹಿಡ್ಕೊಂಡು ಹಾಗೆ ಅವ್ನ ಫ್ರೆಂಡ್ನ ಕರಿತಾ ಇದ್ದಾನೆ ಮೇಯ್ನಾಗಿ, ಬನ್ನಿ ಬನ್ನಿ ಅಂತ. ಆ್ಯಕ್ಚುಲಿ ಅವ್ನು ಕರ್ಕೊಂಡೋಗಿರೋದೇ ಅದಕ್ಕೆ, ನಾವು ಗಣೇಶ ಎತ್ಕೊಂಡು ಬರೋಣ ಅಂತ. ಬಟ್ ಮಕ್ಳ ಕೈಲೆಲ್ಲ ಕೊಡೋದಕ್ಕಾಗಲ್ಲ. ಅವ್ರ ಪಾಪ ಎತ್ಕೊಂಡು ಬರ್ತಾ ಇದ್ದಾರೆ ಗಣೇಶನ, ಜೊತೆಗೆ ನಮ್ಮ ಸದ್ವಿಕಾ ಅವ್ನ ಫ್ರೆಂಡ್ಸು ಎಲ್ರೂ ಗಣೇಶ ಎತ್ಕೊಂಡು ಬರ್ತಾ ಇದ್ದಾರೆ. ಗಣಪತಿ ಬಪ್ಪ
ಮೋರ್ಯ
ಮಂಗಳ ಮೂರ್ತಿ.
ಮೋರ್ಯ.
ಅದು ಅದು ಬಾಚಿ ಇಲ್ಲಿ.
ಮೇಲೆ ಎತ್ಕೊಂಡ್ಬಿಡೋಳೆ.
ನಂಗೆ ಗೊತ್ತು, ನಾನು ಹೋದೆ.
ಯಾರು ಬಿಟ್ಟಿ ಆಮೇಲೆ ಇಟ್ಕೊಂಡಿದ್ಯಾ?
ಕಂದದ ಕಡೆ ಎತ್ಬೇಕಂದ್ರೆ ಬರೀ ಆರತಿ ಮಾಡಿದ್ರೆ ಸಾಕು.
ಹಾಂ.
ಇನ್ನ ಅದು ಇದೆ ತೆಗ್ದಿಲ್ವಲ್ಲ, ಆ ಕಡೆ ಹೋಗ.
ಅಲ್ಲೊಂದು ಲೈಟ್ ಹಾಕೊಂಡು.
ಚಪ್ಪಲಿ ಕಾರಲ್ಲ ಐತೆ.
ಏನ್ ಕೂಗ್ರ?
ಶ್ರೀ ಶ್ರೀ ವಿದ್ಯಾಗಣಪತಿ.
ಫಸ್ಟ್ ಗೌರಮ್ಮ ಹೋಗ್ಲಿ. ಮನೆ ಬಾಗಿಲಿಗೆ right hand to right leg ಹಾಕೊಂಡು ಹೋಗು.
ರೈಟ್ ಅಂದ್ರೆ ಈ ಕಡೆ ನಮ್ಮ.
ಹ್ಞೂ ಹ್ಞೂ
ನಿತ್ಕೋ ಇಮ್ಮನಿ ಇಮ್ಮನಿ ನಿತ್ಕೋ.
ಹೋಗು, ಹೊರಗಡೆ ಹೋಗ್ಬಿಡ ನೀನು.
ಬಲಗಡೆ ಕಾಲು ಹಾಕು.
ನೈಟು ಗಣೇಶ ತಂದಿಟ್ಟು ಮತ್ತು ಊಟ ಎಲ್ಲ ಮುಗಿಸಿ ಸ್ವಲ್ಪ ಬೇಗನೆ ಮಲ್ಕೊಳ್ಳೋಣ, ಡೆಕೋರೇಷನ್ ಎಲ್ಲ ಆಗಿದೆ, ಬೇಗನೆ ಎದ್ದು ಪೂಜೆ ಮಾಡೋಣ ಅಂತೇಳಿ ನಾವು ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು, ಇದು ನೆಕ್ಸ್ಟ್ ಡೇ ವೀಡಿಯೋ. ಬೆಳಗ್ಗೆ ಎದ್ದು ಬಂದು ಮನೆಯೆಲ್ಲ ನೀಟ್ ಮಾಡಿ ರೆಡಿ ಮಾಡಿದ್ದೀನಿ. ರಾಜೇಶ್ವರ ಸ್ನಾನ ಮುಗಿಸ್ಕೊಂಡು ಬಂದಿದ್ದಾರೆ. ಬಟ್ ಸದ್ವಿಕಂಗೆ ಸ್ವಲ್ಪ ಲೈಟಾಗಿ ಹುಷಾರಿರಲಿಲ್ಲ, ಸೊ ಅವ್ನು ಸುಮ್ಮನೆ ಕೂತಿದ್ದಾನೆ. ಒಳ್ಳೆ ಟೈಮ್ ನೋಡಿ ಗಣೇಶನ ಕೂರಿಸಿದ್ದಾರೆ ಆ್ಯಂಡ್ ಗೌರಿಗೆ ರೆಡಿ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮುಗಿಸೋಣ. ನನಗೆ ಈ ಗಣೇಶ ಗೌರಿ ಹಬ್ಬದಲ್ಲಿ ನನಗೆ ಟಾಸ್ಕ್ ಅಂದರೆ ನನಗೆ ತಂಬಿಟ್ಟು ಮಾಡೋದು, ಎಳ್ಳು ತಂಬಿಟ್ಟು ಮತ್ತು ಅಕ್ಕಿ ತಂಬಿಟ್ಟು ಸ್ವಲ್ಪ ಕಷ್ಟ ನನಗೆ ಮಾಡೋದಕ್ಕೆ. ಬಟ್ ಈ ಸಲ ಓಕೆ, ತುಂಬ ಚೆನ್ನಾಗೇ ಬಂತು. ಅಕ್ಕಿ ತಂಬಿಟ್ಟಾಗಿರ್ಬೋದು, ಎಳ್ಳು ತಂಬಿಟ್ಟಾಗಿರ್ಬೋದು. ಲಕ್ಷ್ಮಿ ಹಬ್ಬದಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತೀನಿ ಲಕ್ಷ್ಮಿ ಕೂರಿಸ್ಬೇಕಾದ್ರೆ. ಬಟ್ ಗಣೇಶ ಹಬ್ಬದಲ್ಲಿ ನಾನು ತಂಬಿಟ್ಟು ಮಾಡೋದ್ರಲ್ಲಿ ಬ್ಯುಸಿ ಆಗಿರ್ತೀನಿ. ಸೊ ಅವರೇ ಗಣೇಶ ಎಲ್ಲ ಕೂರಿಸಿ ಹಾರ ಎಲ್ಲ ಹಾಕಿ ಫುಲ್ಲು ರೆಡಿ ಮಾಡಿದ್ದಾರೆ. ಇವಾಗ ಏನಿದ್ರು ಪೂಜೆ ಸ್ಟಾರ್ಟ್. ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ, ಪೂಜೆ ನಡೀತಾ ಇದೆ. ನಾವು ಮಂತ್ರ ಹಾಕಿದ್ವಿ, ಸೊ ಕಾಪಿರೈಟ್ ಬರುತ್ತೆ ಅಂತ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲೆಲ್ಲ ಪೂಜೆ ಮುಗಿಸಿ ನಾವು ಇವಾಗ ಹುತ್ತಕ್ಕೆ ಹೋಗಬೇಕು. ಹುತ್ತಕ್ಕೆ ಹೋಗಿ ತನಿ ಎರೆದು ಬರಬೇಕು. ಇಲ್ಲ ನಮಗೆ ನಿಯರ್ ಇದೆ ಒಂದು ಟೆಂಪಲು, ಅಲ್ಲೇ ಹೋಗಿ ಹುತ್ತಕ್ಕೆ ತನಿ ಎರೆದು ಬರ್ತೀವಿ. ಸೊ ಅಲ್ಲಿದ್ದು ಕ್ಲಿಪ್ಪಿಂಗ್ ಇಲ್ಲ, ಯಾಕಂದರೆ ನಾನು ಅಲ್ಲಿ ಫೋನ್ ತೊಗೊಂಡೋಗೋದೇ ಮರ್ತ್ಬಿಟ್ಟಿದ್ದೆ ನಾನು. ಸೊ ಅಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಹುತ್ತದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದು ಬ್ರೇಕ್ಫಾಸ್ಟ್ ಮಾಡಿ, ನಾನು ಮನೆಯಲ್ಲಿ ಬೆಳಗ್ಗೆ ಗೀ ರೈಸ್ ಮಾಡಿದ್ದೆ. ಗೀ ರೈಸ್ ತಿನ್ಕೊಂಡು ನಾವು ಎವ್ರಿ ಇಯರ್ ನಾವು ನಮ್ಮ ನೈಬರ್ ಅವ್ರ ಮನೆಗೆ ಹೋಗ್ತೀವಿ. ಅಲ್ಲಿ ರಾಜೇಶ್ ಅವ್ರು ಹೋಗಿ ಜನ್ವರ ಹಾಕಿ ಪೂಜೆ ಮಾಡ್ತಾರೆ. ಸೊ ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ ಎವ್ರಿ ಇಯರ್. ಈ ಸಲನೂ ಅಷ್ಟೇ, ನಾವು ಬ್ರೇಕ್ಫಾಸ್ಟ್ ಮುಗಿದ ತಕ್ಷಣ ಅಲ್ಲಿಗೆ ಹೋಗ್ತೀವಿ. ಅಲ್ಲೊಂದು ಸ್ಮಾಲ್ ಪೂಜೆ.
ಕೈ ಮುಗಿ, ಅಲ್ಲಿ ಕೈ ಮುಗಿ.
ಹಿಂಗೆ ತಗೊಳ್ಳಿ.
ಅದು ಕೆಳಗಡೆ ಇಟ್ಬಿಡಿ, ಇದಾಗ ಬಿಸಿಗೆ ಇದಾಗ್ಬಿಡ್ತದೆ.
ಹಾಯ್ ಫ್ರೆಂಡ್ಸ್, ಮಾರ್ನಿಂಗ್ ಎಲ್ಲ ಪೂಜೆ ಆಯಿತು. ಪೂಜೆ ಆಗಿ ರೆಸ್ಟೇ ಮಾಡಿಲ್ಲ ನಾನು, ರೆಸ್ಟ್ ಮಾಡಲೇ ಇಲ್ಲ. ಸೊ ಅಡುಗೆ ಮಾಡೋಕೆ ಕುತ್ಕೊಳ್ಳೋಣ ಅಂತೇಳಿ ಅಡುಗೆ ಮಾಡಿದೆ. ನೋಡಿ, ಇದು ಕಡುಬು ಮಾಡಿದ್ದೀನಿ. ಈ ಸಲ ಒಂಥರ ಡಿಫ್ರೆಂಟಾಗಿರಲಿ ಅಂತ ಇದು ಶೇಪ್ ಇತ್ತು, ಸೊ ಅದರಲ್ಲೇ ಒಂದು ಸ್ವಲ್ಪ ಕಡುಬು ಮಾಡಿದ್ದೀನಿ. ಆ್ಯಂಡ್ ಗೊಜ್ಜು, ಕಡಲೆಕಾಳು ಗೊಜ್ಜಿದು. ನೆಕ್ಸ್ಟ್ ಈ ಸಲ ಯಾವಾಗಲೂ ಪುಳಿಯೋಗರೆ ಇಲ್ಲ ಚಿತ್ರಾನ್ನ ಮಾಡ್ತಾಯಿದ್ದೆ. ಈ ಸಲ ಪಂಚಕಜ್ಜಾಯ ಮಾಡಿದ್ದೀನಿ. ಟೇಸ್ಟ್ ಗೊತ್ತಿಲ್ಲ. ಇವಾಗ ದೇವ್ರಿಗೆ ಎಡೆ ಇಟ್ಟು ಪೂಜೆ ಮಾಡಬೇಕು, ನೈವೇದ್ಯ ಇಟ್ಟು. ಇಲ್ಲಿ ರೈಸ್ ಇದೆ ಆ್ಯಂಡ್ ಇಲ್ಲಿ ನುಗ್ಗೆಕಾಯಿ ಸಾಂಬಾರಿದೆ. ಇಷ್ಟು ಇವತ್ತಿನ ರೆಸಿಪಿ ಎಲ್ಲ ಡಿಶಸ್ಸು. ಆ್ಯಂಡ್ ಅದರಲ್ಲಿ ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದರಲ್ಲಿ ನಾನು ರೊಟ್ಟಿ ಮಾಡಿದೆ. ರೊಟ್ಟಿನೂ ತುಂಬಾ ಚೆನ್ನಾಗಿ ಬಂದಿದೆ. ಇದು ಹಸಿ ಕಡಲೆ ದೇವ್ರಿಗೆ ಇಡೋದಕ್ಕೇ ಹಸಿದೇ ಇಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಇದಿಷ್ಟು ಇವತ್ತು ನಾನು ಮಾಡಿರೋ ಅಂತಹ ಹಬ್ಬದ ಅಡಿಗೆ. ಟೇಸ್ಟ್ ಹೇಗಿದೆ ಏನು ಅಂತ ಗೊತ್ತಿಲ್ಲ, ನೋಡೋಣ ಹೇಗಿದೆ ಟೇಸ್ಟ್ ಅಂತ. ಇದಕ್ಕೆ ಹಾಲು ಖೀರು ಮಾಡಬೇಕಾಯ್ತು, ಮಾಡಿಲ್ಲ. ಪಾಯಸ ಏನಾದರೂ ಬೇಕೋ ಏನೋ ಗೊತ್ತಿಲ್ಲ, ಮಕ್ಕಳೇನೂ ಹೇಳಿಲ್ಲ. ಬೇಕು ಅಂದರೆ ಈಗ ಅದೊಂದು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು. ಈ ಮನೆ ನನಗೆ ಹೆಲ್ಪ್ ಮಾಡ್ತಾಯಿದ್ದಾಳೆ, ಕಸ ಗುಡಿಸ್ಕೊಡ್ತಾ ಇದ್ದಾಳೆ. ಈವ್ನಿಂಗ್ ಆಗ್ತಾಯಿದೆ, ಇನ್ನೇನು ಪೂಜೆ ಮಾಡಬೇಕು. ಎಲ್ಲ ರೆಡಿಯಾಗಿದೆ. ನನ್ನ ಹಸ್ಬೆಂಡ್ ಬಂದ ಮೇಲೆ ಒಂದು 6:30 7 o'clock ಅಷ್ಟೊತ್ತಿಗೆ ಮಹಾಮಂಗಳಾರತಿ ಆಗುತ್ತೆ. ಮಂಗಳಾರತಿ ಮುಗಿಸ್ಕೊಂಡು ಇನ್ನೇನೇನು ಪ್ರೋಗ್ರಾಮ್ಸ್ ಇರುತ್ತೆ ಎಲ್ಲ ಮುಗಿಸ್ಕೊಂಡು ವಿಸರ್ಜನೆ ಮಾಡೋದಕ್ಕೆ ಹೋಗಬೇಕು. ಬನ್ನಿ, ನೆಕ್ಸ್ಟ್ ಏನೇನಿದೆ ನೋಡೋಣ. ಅಡುಗೆ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕಿಚನೆಲ್ಲ ಮೆಸಿ ಮೆಸಿ ಆಗಿದೆ. ಇದೆಲ್ಲ ಅಕ್ಕಿ ಮೂಟೆ ತೊಗೊಂಬಂದ್ವಿ, ಅದು ಇಲ್ಲೇ ಇಟ್ಟಿದ್ದೀನಿ. ಆ್ಯಕ್ಚುಲಿ ಸ್ಟೋರ್ ರೂಮು ಇರೋದು ನಮ್ಗೆ ಅಲ್ಲಿದೆ ಸ್ಟೋರ್ ರೂಮು, ಇಲ್ಲಿ ಹೋಗೋದಕ್ಕಾಗಲ್ಲ ಸ್ಟೋರ್ ರೂಮ್, ಅದಕ್ಕೆ ನಾನೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಬಟ್ ಎಲ್ಲ ನೀಟಾಯಿತು, ಸಿಂಕಲ್ಲೆಲ್ಲ ನೀಟಾಗಿದೆ. ಇನ್ನೇನಿದ್ರು ಈ ಮನೆಗೆ ರೆಡಿ ಮಾಡಿ, ಸದ್ವಿಗೆ ರೆಡಿ ಮಾಡಿ ನಾನು ರೆಡಿ ಆಗಬೇಕು. ಸೊ ನಡೀರಿ, ಗೆಟ್ ರೆಡಿ ಗಾಯ್ಸ್. ನಾವು ಈ ಮನೆ ರಂಗೋಲಿ ಹೆಂಗೆ ಹಾಕಿದ್ದಾಳೆ ಅಂತ, ಲೋಟಾಸ್ ರಂಗೋಲಿ ಹಾಕ್ತಿದ್ದಾಳೆ. ಮನೆಯೆಲ್ಲ ಫುಲ್ಲು ನೀಟಾಗಿದೆ. ಸೊ ಇವಾಗ ನೈವೇದ್ಯ ಇಟ್ಟು ಪೂಜೆ ಮಾಡೋಣ ಅಂತ 6 o'clock ಆಗಿದೆ. ಬನ್ನಿ ಪೂಜೆ ಮಾಡೋಣ.
ಹಾ, ಏನದು ಏನದು?
ಭೂಮಿಕಾ ನಿಮ್ಮನೆ ಗೌರಿ ಎತ್ತುತ್ತಾಳಂತೆ.
ಲಾಸ್ಟ್ ಟೈಮು ನಮ್ಮನೆ ಎತ್ಕೊಂಡಿದ್ಲು ಅಲ್ಲ ಭೂಮಿಕಾ? ಹೊಡಿತದೆ ಇವಾಗ ಅಕ್ಕ, ಇಲ್ಲಿ ಅಕ್ಕ.
ನಾನು ಒಂದ್ಸಲ ನೈವೇದ್ಯ ಇಟ್ಟು ಪೂಜೆ ಮಾಡಿದೆ. ಲಾಸ್ಟಲ್ಲಿ ಒಂದ್ಸಲ ಎವ್ರಿ ಇಯರ್ ಲಾಸ್ಟಲ್ಲಿ ಒಂದ್ಸಲ ರಾಜೇಶ್ವರ್ ಮಹಾಮಂಗಳಾರತಿ ಮಾಡ್ತಾರೆ. ಆವಾಗ ನಾನು ಅಕ್ಕಪಕ್ಕದ ನೈಬರ್ಸ್ನೆಲ್ಲ ಕರೆದು ಮಹಾಮಂಗಳಾರತಿ ಮಾಡಿ ಪ್ರಸಾದ ಕೊಡ್ತೀವಿ. ಸೊ ಇವಾಗ ರಾಜೇಶ್ವರ್ ಬಂದು ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಆರತಿ ಎಲ್ಲ ಮಾಡಿ ಮುಗಿಸಿ ನೆಕ್ಸ್ಟು ನಮ್ಮ ನೈಬರ್ ಮನೆ ನಾನು ಮಾರ್ನಿಂಗ್ ಪೂಜೆ ಮಾಡಿದ್ದಲ್ಲ ಅಲ್ಲಿ ಹೋಗಿ ಒಂದಷ್ಟು ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ, ಸಾಂಗ್ಸ್ ಆಡೋರು ಸಾಂಗ್ಸ್ ಆಡ್ತಿರ್ತಾರೆ. ಇದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಒಂದು 9:30 10 o'clock ಅಷ್ಟೊತ್ತಿಗೆ ನಾವು ಗಣೇಶನ ತೊಗೊಂಡೋಗ್ತೀವಿ ವಿಸರ್ಜನೆ ಮಾಡೋದಕ್ಕೋಸ್ಕರ. ಎವ್ರಿ ಇಯರ್ ಎಲ್ಲಿ ಹೋಗ್ತಾ ಇದ್ವಿ, ಈ ಸಲನೂ ಅಲ್ಲೇ ಹೋಗ್ತೀವಿ. ಬನ್ನಿ ಹೇಗಿತ್ತು ಹೇಗೆ ಸೆಲೆಬ್ರೇಷನ್ ಎಲ್ಲ ನೋಡೋಣ.
ಮಿನಿಮಮ್ ನಾಲ್ಕೈದು ಸಾರಿ ಮಾಡ್ಕೊಂಡೆ. ಸ್ವಲ್ಪ ತಗೋ.
ಎಲ್ಲ ಸ್ಪೀಕರ್ ನೋಡ್ಕೊಂಡು ನಿಂತವ್ರೆ ಎಲ್ಲ, ಕಲರ್ ಲೈಟ್ ಲೈಟ್ ಬರ್ತಾ ಇದೆ ಅಂತ. ಆಡು ಪ್ರಿಯಾ, ಡ್ಯಾನ್ಸ್ ಮಾಡು ಪ್ರಿಯಾ. ಯಾಕೆ ಬೆಳಗ್ಗೆ ಪ್ರಾಕ್ಟೀಸ್ ಮಾಡ್ದಲ್ಲ, ಬೆಳಗ್ಗೆ ಪ್ರಾಕ್ಟೀಸ್ ಮಾಡ್ದಲ್ಲ ಮಾಡಿ. ಅಯ್ಯೋ ಅಯ್ಯೋ ಅಯ್ಯೋ, ಅದೇ ಟಯರ್ಡ್ ಆಗಿರ್ಬೇಕು. ಏ ಪರಿಶ್ಮಿ, ಇಲ್ಲ ನೋಡಿ, ಆಚೆ ಡ್ಯಾನ್ಸ್ ಮಾಡ್ತೀಯ ಮಾಡು. ಅಲ್ಲಿ ಇನ್ನು ಮಕ್ಕಳು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಇಲ್ಲಿ ನಾನು ಗಣೇಶನ ಕದಲಿಸಿದ್ದೆ. ನೆಕ್ಸ್ಟ್ ಬಂದು ಎತ್ಕೊಂಡು ಹೋಗ್ಬಿಡೋಣ ಗಣೇಶನ ತೊಗೊಂಡೋಗಿ ಕಾರಲ್ಲಿ ಇಡೋಣ, ಹೋಗೋದಕ್ಕೆ ಈಸಿ ಆಗುತ್ತೆ ಆ್ಯಂಡ್ ಬೇಗ ಹೋಗೋಣ. 10 o'clock ಒಳಗಡೆ ಹೋಗಬೇಕಿತ್ತು, ಅದಕ್ಕೆ ಈಗ ಹೊರಡ್ತಾ ಇದ್ದೀವಿ. ಫಸ್ಟು ನಮ್ಮನೆಯಿಂದ ಗಣೇಶ ತೊಗೊಂಡೋಗಿ ಆಮೇಲೆ ನೆಕ್ಸ್ಟು ಅಕ್ಕಪಕ್ಕದಲ್ಲಿ ಯಾರ್ಯಾರಾದರೂ ಮನೆಯಲ್ಲಿ ಗಣೇಶ ಕೂರಿಸ್ಕೊಂಡಿರ್ತಾರೋ ಅವರು ಅಷ್ಟೇ, ಅವರು ತೊಗೊಂಬಂದು ನಮ್ಮ ಜೊತೆನೇ ಕೊಡ್ತಾರೆ. ಎಲ್ಲರೂ ಗಣೇಶ ತೊಗೊಂಡೋಗಿ ಇವಾಗ ವಿಸರ್ಜನೆ ಮಾಡ್ತೀವಿ.
ಗಣಪತಿ ಬಪ್ಪ
ಹಾ ನಡಿ ಚಿನ್ನಮ್ಮ.
ಹೇಳ ಹಂಗೆ ಹೋಗ್ಬೇಕಾ?
ಗಣಪತಿಗೆ
ಗಣಪತಿಗೆ.
ಆಯ್ತು, ಅದು ಅದಕ್ಕೆ ಕಟ್ಕೊ ಬರ್ಲಿ ಬಿಡು ಗೌರಿಗೆ.
ಗಣೇಶ ಬಪ್ಪ ಮಂಗಳ ಮೂರ್ತಿ. ಪ್ಲೇಟಲ್ಲಿ ಇಟ್ಬಿಡಿ ಸರ್, ಆಗುತ್ತೆ.
ಅಲ್ಲೇ ಅಲ್ಲೇ ಹಿಂದೆ ಇರು, ಹಿಂದೆ ಇರು, ದವಾನ್, ಹಿಂದೆ ಇರು, ಹಿಂದೆ ಇರು.
ಇವೆಲ್ಲ ನಮ್ದೇ ಗಣೇಶ. ಶ್ರೀ ಶ್ರೀ ವಿದ್ಯಾಗಣಪತಿಗೆ ಜೈ! ಶ್ರೀ ಶ್ರೀ ವಿದ್ಯಾಗಣಪತಿಗೆ ಜೈ! ಶ್ರೀ ಶ್ರೀ ವಿದ್ಯಾಗಣಪತಿ.
D D D J J J Sahib
ಅಣ್ಣ, ಗೌರಿನ ಅಲ್ಲಿ ತಟ್ಟೆಲಿ, ಗೌರಿ ತಟ್ಟೆಯಲ್ಲಿ.
ಈ ಕಡೆ ಬರ್ರ, ಈ ಕಡೆ ಬರ್ರ.
ಇದೆ ಬನ್ನಿ, ಇದೆ ನಮ್ಮ ಕಾರಲ್ಲಿದೆ ಬನ್ನಿ. 1, 2, 3, 4. ಹಾ? ಇವಾಗ ಮಾಡ್ತೀಯಾ? ಬಾ, ಮುಂದೆ ಬಾ, ಇದಿದೆ, ಮುಂದೆ ಬಾ. Wait, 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 wait.
देव बाप्पा, तू आलास? केव्हापासून आम्ही तुझी वाट पाहतोय.
ಮಾಡಪ್ಪ, ಯಾರು ಮಾಡ್ತೀರಿ? ವಿದ್ಯಾ ಗಣಪತಿಗೆ.
ಹುಷಾರು ಹುಷಾರು.
ಅದೇ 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 ಅದೇ, ಆಯ್ತು ಆಯ್ತು, ಅದೇ ಅದೇ ಅದೇ.
ಎಲ್ಲ ಮಂಗಳಾರತಿ ಕೊಟ್ಬಿಡಿ ಸರ್. ಸಾಕು, ಮಂಗಳಾರತಿ ಕೊಡಿ ಸಾಕು.
ಒಂದು ಸ್ವಲ್ಪ
ಬಿಡ್ರಪ್ಪ.
ಹ್ಞೂ ಆದ್ಯಾ ಮುಟ್ತಾ? ಇನ್ನು ಮುಟ್ಕೋ. ಹಾಂ, ಆಯ್ತು ಆಯ್ತು. ಇರು ಇರು.
ನಾನು ರೌಡಿ. ಹಿಂಗೆ ಇಲ್ಲಿ ನಿಧಾನ ಅಲ್ಲ, ಇಲ್ಲಿ ಬೇಕಾಬಿಟ್ಟು ಹಿಂಗೆ. ಅಂಕಲ್ ನನಗೆ ಆರ್ತಿ ಅಂಕಲ್ ಸದ್ವಿಕು ಇಲ್ಲಿ ಸದ್ವಿಕ್.
Side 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 side. ಆಯ್ತು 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 ಆಯ್ತು. ಒಂದು ನಿಮಿಷ, ಒಂದು ನಿಮಿಷ. ನೀನು ಕನಸು ಕಟ್ಟಿ ಹಿಡ್ಕೋತೆ. ಹಾಂ, ಹೌದಾ? ಕನಸು ಕಟ್ಟಿ ಹಿಡ್ಕೊ. ಇದು ಯಾರ್ದು?
ಪರಿಷೆ ಕೊಡಿ ಅವ್ರಿಗೆ.
ಪರಿಶ್ಮಿ, ನಿನಗೆ. ಹೂನಮ್ಮ, ಆತ್ಯಂದ ಆಯ್ತಮ್ಮ.
ಆ ಕಡೆ
ಇದ್ಯಾರ್ದು?
ಪರಿಶ್ರೀ ಕೊಟ್ಬಿಡಿ. ಗಡ್ಡಿ ಹಿಡ್ಕೊಬೇಕು ಮಗಳ.
ಇದ್ಯಾರ್ದು?
ಅದು ಅವ್ರ ಮನೆ ಗೌರಿ.
ಹೂವ ಮೇಲೆ.
ಭೂಮಿಕಾ.
ಹೌದಾ? ಆಯ್ತು, ನಿಮ್ಗೆ ಮುಗೀತಾ? ಮಕ್ಕಳದ್ದು ಮುಗೀತಾ?
ನಾವಿದ್ದೀವಿ.
ಹಾ, ನೀಟಾಗಿದೆಯಲ್ಲ ಕವಿತಾ.
ಗೌರಿ ಇದ್ರೆ ತೆಗ್ದೆ ಬಿಡಿ.
ನಿಂದ ಸಿಂಗಲ್ ತೆಗಿಲ.
ಅಲ್ಲೆಲ್ಲ ಗಿಡದ ಹತ್ರ ಸಿಗಿಸ್ಬಿಡು.
ಅದನ್ನ ಎತ್ತಿ ಹಂಗಂಗೆ ಕೊಟ್ಬಿಡೋಣ ಬಿಡಿ.
ಪ್ಲೇಟ್ಸ್
ಕೈಗೆ ಕೊಟ್ಬಿಡೋಣ.
ಕೂತ್ಕೊಳ್ಳೋಣ ಸ್ವಲ್ಪ.
ಶ್ರೀ ಶ್ರೀ ವಿದ್ಯಾ ಗಣಪತಿಗೆ, ಶ್ರೀ ಶ್ರೀ ವಿದ್ಯಾ ಗಣಪತಿಗೆ.
ಇಬ್ರು ಹಿಡ್ಕೊಂಬಂತ ಬಾ.
ಗಣೇಶನ ಬಿಟ್ವಿ. ಗಣೇಶ ಬಿಟ್ಟಿದ್ದು ವೀಡಿಯೋನೇ ಎಲ್ಲೋ ಮಿಸ್ ಆಗಿದೆ, ವೀಡಿಯೋನೇ ಸಿಗ್ತಾ ಇಲ್ಲ. ಸೊ ಗಣೇಶನ ಬಿಟ್ಟು ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ನೋಡಿ ಇವಾಗ ಹೋಗ್ತಾ ಆನ್ the way ಒಂದು ಗ್ರೂಪ್ ಫೋಟೋ ತೆಗ್ಸ್ಕೊಳ್ಳೋಣ ಅಂತ ಬಂದಾಗಿಂದ ಗ್ರೂಪ್ ಫೋಟೋ ತೆಗ್ಸ್ಕೋಬೇಕು ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಸೊ ಇವಾಗ ಗಣೇಶ ಬಿಟ್ಟು ಬಂದಿದ್ದೀವಿ. ಒಂದು ಗ್ರೂಪ್ ಫೋಟೋ ತೊಗೊಂಡು ಪ್ರಸಾದ ಇತ್ತಲ್ಲ ಅದನ್ನೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಇವಾಗ ನಾವು ಮನೆಗೆ ಹೊರಡ್ತೀವಿ. ಓಕೆ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬಟ್ ನಾವು ಈ ವರ್ಷ ತುಂಬ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ನೆಕ್ಸ್ಟು ನಮ್ಮ ಸ್ಟ್ರೀಟಲ್ಲಿ ಗಣೇಶ ಕೂರಿಸ್ತಾ ಇದ್ದಾರೆ, ಅದು ಇದೇ ವೀಕಲ್ಲಿ ಕೂರಿಸ್ತಾ ಇದ್ದಾರೆ. If possible ಅದ್ರದ್ದು ವೀಡಿಯೋ ಆದರೆ ವೀಡಿಯೋ ಮಾಡಿ ನೆಕ್ಸ್ಟ್ ಆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. Thank you all.